ಓ ಮಚಾ ಪೊಲೀಸ್ ಓ ಪೊಲೀಸ್ ಓ ಆ ಬೆಟ್ಟೆ ಬರ್ರಿ ಬರ್ರಿ ಆ ನಿಲ್ಸಿ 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 ಸೈಡ್ ಗಾ ಸೈಡ್ ಗಾ ಸೈಡ್ ಗಾ ಕಾ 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 ಲೋ ಮರಿ ನಾ ನಾ ನೀನೆ ಬೈಲೆ ಅಲ್ಲಿಂದ ಅಲ್ಲಿವರೆಗೂ ತ್ರಿಪ್ಸ್ ಅಲ್ಲಿ ಬಂದ್ಬಿಟ್ಟು ನನ್ ನೋಡಿ ಗಾಂಡ್ ಗಾಬ್ರಿ ಆಗಿ ಜಂಪ್ ಆಗಿ ಏನೂ ಗೊತ್ತಿಲ್ದಿದ್ದ ಅಮಾಯ ಕಪಾಪು ತರ ನಡ್ಕೊಂಡ್ ಬರ್ತಿದ್ಯಲ್ಲೋ ಕಂದ ತ್ರಿಪ್ಸ ಹೌದು ಯಾರ್ ನಾವಾ ಹೌದು ನೀವೇ ನಾವೇ ತ್ರಿಪ್ಸ್ ಬಂದಿ ಸರ್ ನನ್ ಪಾಡಿ ನಡ್ಕೊಂಡ್ ನಾನ್ ಊರ್ಗ್ ಹೋಗ್ತಿದಿನಿ ಇಲ್ಲಪ್ಪ ನೀವ್ ಇವನ್ ಜೊತೆ ಸ್ವಲ್ಪ ಬಂದಿಲ್ವೇನ್ರ ಇವ್ರು ಯಾರ್ ಸಾರ್ ಇವ್ರು ನಂಗೆ ಇವ್ರು ಯಾರು ಒಂದ್ ನಿಜ್ವಾಗ್ಲೂ ಗೊತ್ತಿಲ್ಲ ಹೇ ನಿಜ ಹೇಳ ಇವ್ರು ಯಾರು ಅಂತ ನಿಂಗ್ ಗೊತ್ತಿಲ್ವೇನೋ ಇಲ್ಲ ಸರ್ ಗೊತ್ತಿಲ್ಲ ಏಯ್ ನಿಜ ಹೇಳ್ರಾ ಏ ನೀವ್ ಒಳ್ಳೆ ಸರ್ ಬ್ರೋ ನಿಮ್ಮನ್ನೆಲ್ಲೋ ನೋಡಿದೀನಿ ಅನ್ಸುತ್ತೆ ನಾನು ನಿಮ್ಮನ್ನೆಲ್ಲೋ ನೋಡಿದೀನಿ ಬ್ರೋ ನಿಮ್ದು ಗೊರ್ಗುಂಟೆ ಪಾಳ್ಯಾನ ನೀವು ಗುರುಗುಂಟೆ ಪಳ್ಳ್ಯ ಅಲ್ಲೇ ಪಕ್ಕದಲ್ಲಿ ಮೆಟ್ರೋ ಟೇಷನ್ ರೋಡು ಏ่ 넘ದ ಅಲ್ಲೇ ಬ್ರೋ ಏ ಬ್ರೋ ನಮ್ಮರೇ ಅಯ್ಯಯ್ಯ ಲೇ ಮ್ ಸತ್ಯವೇ ನಮ್ಮ ತಾಯಿ ತಂದೆ ಸತ್ಯ ವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಹಾ ಈಗ ನಿಜ ಹೇಳ್ರಿ ನಿಜನೇ ಸರ್ ಇವನ್ ಯಾರು ಅಂತ ನಿಮಗೆ ಗೊತ್ತಿಲ್ವಾ ಗೊತ್ತಿಲ್ಲ ಸರ್ ಏ ನೀವ ನಿಜ ಹೇಳ್ರೋ ಇವನ್ ಯಾರು ಅಂತ ಗೊತ್ತಿಲ್ವೇನ್ರೋ ಗೊತ್ತಿಲ್ಲ ಸರ್ ಗಾಡಿ ಡಾಕ್ಯುಮೆಂಟ್ ಇತ್ತು ಈಗೇನ್ ಸರ್ ಡಾಕ್ಯುಮೆಂಟ್ ಕೊಟ್ರೆ ಹೋಗಕ್ ಬಿಡ್ತೀರಾ ಫಸ್ಟ್ ಕೊಡೋ ಸರಿ ಆಯ್ತೀರಿ ಇದ್ರಲ್ಲಿ ನಿನ್ ಇಲ್ಲೇನೋ ಮಾಡ್ತಾ ಇದೀಯ ಅಲ್ಲಲ್ವೇನೋ ಇದ್ದಿದ್ದು ಹೋಗ್ತಾ ಇದ್ದವನ್ ಕರೆದ್ ನಿಲ್ಸಿದ್ ನೀವೇ ಅಲ್ವಾ ಸರ್

ಬಾ ಎಲ್ಗ ಹೋಗ್ತಾ ಊರಿಗೆ ಹೋಗ್ಬೇಕು ಬಿಡಿ ಸಾರ್ ಡಿ ಎಲ್ ನೋಡಿ ಆಮೇಲೆ ನಿನ್ನ ಊರಿಗೆ ಕಳಿಸ್ತೀನಿ ಹೀರೋ ಸರ್ ಡಿ ಎಲ್ ನಿನ್ನಿದ್ದ ಇಲ್ಲೆನೋ ಮಾಡ್ತಾ ಇದೀಯಾ ಸಾರ್ ಆಗ್ಲಿಂದ ನೀವೇ ತಾನೆ ಸಾರ್ ನೆಲ್ಸ್ಕೊಂಡಿದ್ದು ನಿಜ ಹೇಳ ಸುಳ್ಳು ಹೇಳಬೇಡ ಅಲ್ಲಿಂದ ಆಗ್ಲಿಂದ ಹೇಳ್ತಿದ್ದೀನಿ ಇಲ್ಲೇ ಇದ್ದೀನಿ ಯಾರು ಇವನು ಟೈಮ್ ಆಯ್ತು ನಾನು ಹೋಗ್ಲಾ